Prajwal Revanna ಅವರನ್ನ ಈಗಾಗಲೇ SIT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸಹಜವಾಗಿಯೇ ವಶಕ್ಕೆ ಪಡೆದ ತಕ್ಷಣ ಕೆಲವೊಂದಿಷ್ಟು ಕಾನೂನು ಪ್ರಕ್ರಿಯೆಗಳನ್ನ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಮೆಡಿಕಲ್ ಟೆಸ್ಟ್. ಈಗ prajwal revanna ವಿರುದ್ಧ ಕೇಳಿ ಬಂದಿರತಕ್ಕಂಥ ಆರೋಪ ಅಂದ್ರೆ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ ಜೊತೆಗೆ ಅತ್ಯಾಚಾರ. ಈ ಒಂದು ಪ್ರಕರಣಗಳಲ್ಲಿ ಆರೋಪಿಗಳು ಸಾಕಷ್ಟು ಬಾರಿ ತಮ್ಮನ್ನ ತಾವು ನಮ್ಗೆ ಪುರುಷತ್ವವೇ ಇಲ್ಲ ಎನ್ನುವಂತಹ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದಿವೆ. ಸ್ವಾಮಿ ನಿತ್ಯಾನಂದ ವಿರುದ್ಧವೂ ಕೂಡ ಅತ್ಯಾಚಾರ ಆರೋಪ ಕೇಳಿ ಬಂದಿತ್ತು. ಈ ವೇಳೆ ತಾನು ಪುರುಷನೇ ಅಲ್ಲ, ನನಗೆ ಪುರುಷತ್ವ ಇಲ್ಲ ಅಂತ ನಿತ್ಯಾನಂದ ಸ್ವಾಮೀಜಿ ಹೇಳಿದ್ರು. ಹೀಗಾಗಿನೇ ಎಲ್ಲಿ prajwal revanna ಕೂಡ ಈ ರೀತಿಯಾದ ನಾಟಕ ಆಡಬಹುದು ಅನ್ನೋ ಒಂದು ಶಂಕೆ, ಸಂಶಯ ಇದೆ. ನನಗೆ ಪುರುಷತ್ವವೇ ಇಲ್ಲ ಅಂತ ಹೇಳ್ಬಿಟ್ರೆ prajwal revanna case ಏನಾಗಬಹುದು ಅನ್ನೋ ಒಂದು ಲೆಕ್ಕಾಚಾರ ಕೂಡ ಇದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣಗೆ NPT test ಕೂಡ ನಡೆಸಬಹುದು. ಎಸ್, NPT test ಅಂದ್ರೆ ಪುರುಷತ್ವ ಪರೀಕ್ಷೆ. ಆರೋಪಿಯಾಗಿರ್ತಕ್ಕಂಥ ಪ್ರಜ್ವಲ್ಗೆ ಪುರುಷತ್ವ ಪರೀಕ್ಷೆಯನ್ನು ನಡೆಸಬಹುದು SIT ಅಧಿಕಾರಿಗಳು. ಈ ವಿಚಾರವಾಗಿ ಅಂದ್ರೆ ಪ್ರಜ್ವಲ್ ರೇವಣ್ಣಗೆ ಪುರುಷತ್ವ ಪರೀಕ್ಷೆ ನಡೆಸಬೇಕಾ ಬೇಡವಾ ಅನ್ನೋ ರೀತಿಯಾಗಿ ಚರ್ಚೆ ನಡೆಸ್ತಾ ಇದ್ದಾರೆ. ಈ ವಿಚಾರವಾಗಿ ಅಂತಿಮ ಹಂತಕ್ಕೆ ಅಂದ್ರೆ ನಿರ್ಧಾರವನ್ನ ಯಾವ ತರ ಪರೀಕ್ಷೆಯನ್ನ ನಡೆಸಬೇಕು, ಯಾವೆಲ್ಲ ಮೆಡಿಕಲ್ ಟೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಕುತೂಹಲ ಮೂಡ್ತಾ ಇದೆ. ಪ್ರಜ್ವಲ್ ರೇವಣ್ಣಗೆ ಪುರುಷತ್ವ ಪರೀಕ್ಷೆ ಟೆಸ್ಟ್ ನಡೆಸ್ತಾರಾ SIT ಅಧಿಕಾರಿಗಳು? NPT test ನಡೆಸ್ತಾರಾ? ವೆಯ್ಟ್ ಮಾಡೋಣ, ಯಾವೆಲ್ಲ ಟೆಸ್ಟ್ ನಡೆಸ್ತಾರೆ ಪ್ರಜ್ವಲ್ ರೇವಣ್ಣಗೆ. ಮತ್ತಷ್ಟು ಕುತೂಹಲದ ಮಾಹಿತಿಯನ್ನ ನಿಮ್ಗೆ ಕ್ಷಣ ಕ್ಷಣಕ್ಕೆ ಕೊಡ್ತಾ ಹೋಗ್ತೀವಿ prajwal revanna case ವಿಚಾರವಾಗಿ.